ಎಲ್ಲ ಹೋಯ್ತು, ಎಲ್ಲ ಹೋಯ್ತು ಮಮ್ಮಿ, ಮಮ್ಮಿ. ಅಲ್ಲ, ಈ ಸುಭಾಷು ಬೇಕು ಬೇಕು ಅಂತ ನನಗೆ ಎಷ್ಟು ಉರಿಸ್ತಾವನೆ. ಇವನನ್ನ ಮಾತ್ರ ನಾನು ಸುಮ್ಮನೆ ಬಿಡಲ್ಲ, ಸುಮ್ಮನೆ ಬಿಡಲ್ಲ ನಾನು ಈ ಸುಭಾಷ್ನ. ಎಷ್ಟು ಕೊಬ್ಬು ಇವನಿಗೆ, ಎಷ್ಟು ದುರಹಂಕಾರ ಇವನಿಗೆ. ನಾನು ಫೋನ್ ಮಾಡಿ ಬೇಕು ಬೇಕು ಅಂತ ಅವನ ಹೆಂಡತಿ ಹತ್ರ ಹೆಂಗೆಲ್ಲ ಮಾತಾಡ್ತಿದ್ದ. ಈ ಸುಭಾಷ್ನ ನಾನು ಸುಮ್ಮನೆ ಬಿಡಲ್ಲ. ಅವಳು ತಾನೇ, ಅವಳಿಗೂ ಎಲ್ಲ ಗೊತ್ತಿತ್ತು ತಾನೇ, ಅಂದ್ರೂ ಹೆಂಗ್ ಮದ್ವೆ ಆದ್ಲು ಸುಭಾಷ್ನ ಅವಳು? ಮಾನ ಮರ್ಯಾದೆ ಇಲ್ದವಳು. ನೋಡಿದ್ರೆ ಅವಳೇ ನಮ್ಮಕ್ಕ. ಥು. ಮಮ್ಮಿ. ಅಯ್ಯೋ, ಒಳ್ಳೆ ಕರ್ಮಕ್ಕೆ ಬಂತಲ್ಲ, ಯಾಕೆ ಹಂಗೆ ಬಡ್ಕತಾ ಇದೆಯಾ? ಏನಾಯ್ತು? ಬಂದೇ ಇರು. ಏನೇ ನಿನ್ ಗೋಳು ಗೀತಾ, ಏನ್ ಹಿಂಗೆ ಆಡ್ತಾ ಇದೆಯಾ? ನನಗೆ ಇಲ್ಲದೆ ಇರೋ ತಲೆನೋವುಗಳು, ನಿಂದೊಂದು ಬೇರೆ. ಏನು ಹಿಂಗೆ ಬಡ್ಕತಾ ಇದೆಯಾ ಅಳ್ಕೊಂಡು? ಏನಾಯ್ತು? ಮಮ್ಮಿ, ನಿಂಗೊಂಚೂರು ನನ್ನ ಜೀವನದ ಬಗ್ಗೆ ಇದೇ ಇಲ್ಲ ಅಲ್ವಾ? ನಿಂದೇ ನಿನ್ಗೆ ಆಗುತ್ತೆ ಯಾವಾಗ್ಲೂ. ನನ್ನ ಬಗ್ಗೆ ಒಂಚೂರಾದ್ರೂ ಯೋಚನೆ ಮಾಡಿದ್ದೆ ಮಮ್ಮಿ ನೀನು ಯಾವತ್ತಾದ್ರೂ? ಯಾವಾಗಲೂ ನಾನೇನಾದ್ರೂ ಕರೆದಾಗೆಲ್ಲ ಬೈತಾನೆ ಇರ್ತೀಯ. ನಿನ್ನ ಹತ್ರ ಬೈಸ್ಕೊಳ್ಳೋದೇ ಆಗುತ್ತೆ ನನಗಂತೂ. ಆಯ ಮುಚ್ಕೊಂಡಿದ್ರೆ ಸರಿ. ನಾನು ನಿನ್ನ ಜೀವನದ ಬಗ್ಗೆ ಎಷ್ಟು ಕಾಳಜಿ ಮಾಡಿದೆ, ನೀನು ಹೋಗಿ ಹೋಗಿ ಅದು ಯಾವನ ಬೀದಿ ಬಿಕಾರಿ ಅಬ್ಬಿನ ಮದುವೆ ಆಗಿದೆಯಾ. ಆ ಸುಭಾಷ ಎಷ್ಟು ಪರವಾಗಿರ್ಲಿಲ್ಲ, ಅವನನ್ನು ಬಿಟ್ಟು ಹೋಗಿ ಅವನನ್ನ ಮದುವೆ ಆಗುಂತ ನಾನು ಹೇಳಿದ್ನ ನಿಂಗೆ? ನಿಂಗೆ ಮಾನ ಮರ್ಯಾದೆ ಇಲ್ಲ, ಆದ್ರೂ ಕೆಟ್ಟವಳು ನೀನು. ಅದಕ್ಕೆ ನಾನೇನು ಮಾಡೋಕ್ಕಾಯ್ತದೆ? ಅನ್ಭವಿಸಿವಾಗ. ಏನ್ ಮಮ್ಮಿ, ನೀನು ಇದೇ ಥರ ಹೇಳ್ತಾ ಇದೀಯಾ? ನಾನು ಎಲ್ಲಿ ಹೋಗ್ಬೇಕು ಹೇಳು? ನೋಡ್ಗಿತೆ, ನಂಗೆ ತಲೆ ತಿನ್ಬೇಡ. ನಂದೇ ನನ್ಗೆ ಅರ್ಧ ತಲೆನೋವಾಗೈತೆ. ಈ ಹಾಳ ದೇವಿ ಅವನ ಮಗ ಊರಿಗೆ ಬಂದು ಕೂತವ್ರೆ, ನನಗೆ ಹುಚ್ಚಿಡ್ದಂಗೆ ಆಯ್ತೈತೆ. ಈ ಮುಂಡ ಮಗ ಹೋಗಿದ್ದ ದಿನ ದಿನ ಅಲ್ವಾ, ಬನ್ನಿ ನಮ್ಮನ್ಗೆ, ಬನ್ನಿ ನಮ್ಮನ್ಗೆ ಅಂತ ಕರ್ಕೊಂಬತ್ತಾನೆ, ಕರ್ಕೊಂಬರಕ್ಕೆ ಹೋಯ್ತವನೆ. ಅವರು ಬರ್ತಾ ಇಲ್ಲ, ಇವನು ಬಿಡ್ತಾ ಇಲ್ಲ. ಹಾಂ, ನನ್ನ ಜೀವನವೇ ಎಕ್ಕುಟ್ಟೋಯ್ತೈತೆ. ನಿಂದೇನು? ಸುಮ್ಮನಿರು ನೀನು, ತಲೆ ತಿನ್ಬೇಡ್ರಿ ಆತಾಗ ಎಲ್ಲರೂ ಸೇರ್ಕೊಂಡು ನನಗೆ. ಈ ಹಾಳಾದ ನಮ್ಮ ಅತ್ತೆ ಅವಳನ್ನು ಸಾಯಿಸಿದ್ದೀನಿ ಅಂತ ಬೊಗಳಿದ್ಲು. ನೋಡಿದರೆ ಹೆಂಗೆ ಬದುಕಿಲ್ಲ ಅವಳು ಅವಳ ಮಕ್ಕಳು, ನಂಗೊಂದು ಗೊತ್ತಾಯ್ತಾ ಇಲ್ಲ. ಹ್ಞೂ ಮಮ್ಮಿ, ಆ ದೇವಿ ಮಗಳು ನನ್ನ ಗಂಡನೇ ಮದುವೆ ಆಗಿದ್ದಾಳೆ. ಅವಳಿಗೆ ಎಷ್ಟು ಧೈರ್ಯ ಇದ್ರೆ ಈ ಕೆಲಸ ಮಾಡ್ತಾಳೆ ಮಮ್ಮಿ. ಅವಳಿಗೆ ಗೊತ್ತು ತಾನೇ ನನ್ನ ಗಂಡ ಸುಭಾಷ್ ಆಗಿದ್ದ ಅಂತ. ಹಂಗೂ ಹೆಂಗ್ ಮದುವೆ ಆದ್ಲವಳು? ನಾಚಿಕೆ ಮಾನ ಮರ್ಯಾದೆ ಎಲ್ಲ ಬಿಟ್ಟವ್ರವರು. ಸರಿ ಇಲ್ಲ ಮಮ್ಮಿ ಅವರು. ಅವರು ನಾನು ಅವ್ರಿಗೊಂದು ಗತಿ ಕಾಣಿಸ್ಲೇಬೇಕು ನಾವು. ಅವಳು ಯಾವಳು? ಅವಳು ಸುಭಾಷ್ನ ಮದುವೆ ಆಗಿದ್ದಾಳೆ. ನಂಗೆ ಎಷ್ಟು ಹೊಟ್ಟೆ ಉರಿತಾ ಇದೆ ಅಂದರೆ ನಂಗೆ ಹೇಳ್ಕೊಳಕ್ಕಾಗ್ತಾ ಇಲ್ಲ.
ಬಾಯಿ ಮುಚ್ಕೊಂಡು ಅವನ್ನೇ ಮದುವೆ ಆಗ್ಬಿಟ್ಟು ಮುಚ್ಕೊಂಡು ಇದ್ದಿದ್ರೆ ಇವೆಲ್ಲ ಆಯ್ತಿತ್ತಾ ಹೇಳು? ನೀನು ಸರಿಗಿಲ್ಲ ಮುಂದಾಗಿ ನಿನಗೆ ಮಕ್ಕಕ್ಕೆ ಮಕ್ಕಕ್ಕೆ ಹೊಡಿಬೇಕು. ನಿನ್ನಿಂದ ಇನ್ನೊಂದು ಏನೇನು ಅನುಭವಿಸ್ಬೇಕು ನಾನು ಒಂದು ಗೊತ್ತಿಲ್ಲ ನನಗೆ. ಗೀತಾ, ನೀವು ಚಿಕ್ಕ ಹುಡುಗಿ ಹಂಗೆ ಆಡೋದು ಬಿಟ್ಬಿಡು, ದೊಡ್ಡ ಹುಡುಗಿ ಥರ ಯೋಚನೆ ಮಾಡೋದ ಕಲ್ತ್ಕೋ. ಒಳ್ಳೆ ಚೇಳ್ ಚೇಳ್ ಥರ ಆಡ್ತಾಳೆ. ಮಾತೆತ್ತಿರ್ ಬೈಯೋದೊಂದು ಗೊತ್ತು ಮಮ್ಮಿ ನಿನಗೆ. ಇವಾಗ ಆಗಿರೋದು ಸರಿ ಮಾಡೋದು ಹೆಂಗೆ ಅಂತ ಯೋಚನೆನೇ ಮಾಡಲ್ಲ ನೀನು. ಇವಾಗ ಅವರಿಬ್ರು ಊರಿಂದ ಹೆಂಗೆ ಯಾವಾಗ ಹೋಯ್ತಾರೆ ಮಮ್ಮಿ? ಅದಾದ್ಮೇಲೆ ಇವಾಗ ಸುಭಾಷ್ ಜೀವನ ನನ್ನ ಜೀವನ ಅಷ್ಟೇನಾ ಮಮ್ಮಿ? ಮುಂದಕ್ಕೆ ನಾವು ಸರಿ ಹೋಗಲ್ವಾ? ಎಲ್ಲಿಂದ ಎತ್ತಕ್ಕೆ ಸರಿ ಮಾಡೋಕ್ಕಾಯ್ತದೆ? ತಿಕ್ಲಿ ಹಂಗೆ ಮಾತಾಡ್ಬೇಡ ನೀನು. ಆಲೆ ಸುಭಾಷ್ನ ಅವಳು ಮದುವೆ ಆಗೋಳೆ, ಇವಳು ಸರಿ ಮಾಡಲ್ವಾ ಅಂತ ಕೇಳ್ತಾವಳೆ. ಏನೇ ಆದ್ರೂ ಯಾವತ್ತಿದ್ರು ಆ ದೇವಿ ಅವಳ ಮಕ್ಕಳು ನಮ್ಗೆ ಏಟೆಯ. ಹ್ಞೂ, ಯಾಳಾದ ಮುಂದೆ ಎಲ್ಲಿಂದ ಬಂದರು ನಮ್ಮ ಹೊಟ್ಟೆ ಉರ್ಸೋಕ್ಕೆ. ಹೆಂಗೋ ಜೀವನ ನೆಟ್ಟಗೆ ಮಾಡ್ಕೊಂಡಿದ್ದು. ಸರ್, ಅವಳು ಯಾವಳು? ಅವಳ ಮಗಳು ನಿನ್ನ ಜೀವನ ಹಾಳು ಮಾಡಿಲು, ಈ ದೇವಿ ನನ್ನ ಜೀವನ ಹಾಳು ಮಾಡ್ತಾವಳೆ. ಇವಳು ಅವರೆಲ್ಲ ಇವರು ಈ ಲಕ್ಷ್ಮಿ ಅಪ್ಪ ಅವ್ವ ಮುಚ್ಕೊಂಡಿರೋಣ ಅನ್ನೋದೇನಿಲ್ಲ. ಎಲ್ಲಿಂದ ತಲಾಸ್ ಮಾಡ್ಕೊಂಬಂದ್ರು ಇವ್ರನ್ನ? ಓ, ಈ ನಮ್ಮ ಮುಂಡೆ ಮಗ ಬೇರೆ ಕುಣಿತಾವನೆ, ಮೊದಲು ನೆಂಡ್ರು ಬತ್ಕೊಳ್ಳೆ ಅಂತ. ಇನ್ನ ಎಷ್ಟೆಷ್ಟು ನೋಡಬೇಕು ನಮ್ಮ ಕಣ್ಣಿಂದ ಒಂದು ಗೊತ್ತಿಲ್ಲ ನನಗೆ. ಎಲ್ಲ ಕಡೆಯಿಂದ ತಲೆನೋವು ಶುರುವಾಗೈತೀಗ. ಹ್ಞೂ ಮಮ್ಮಿ, ಆ ಲಕ್ಷ್ಮಿ ಮೊದಲು ನನ್ನ ಜೀವನ ಹಾಳು ಮಾಡಿದ್ಲು ರಾಹುಲ್ನ ಮದುವೆ ಆಗಿ. ಇವಾಗ ಆ ಲಕ್ಷ್ಮಿ ಅಪ್ಪ ಅಮ್ಮ ನಿಮ್ ಜೀವನನೂ ಹಾಳು ಮಾಡಿದ್ರು ಮಮ್ಮಿ. ಅವಳನ್ನ ಕರ್ಕೊಬಂದು ಆ ನಮ್ಮ ದೊಡ್ಡಮ್ಮನ, ಯಾವ ಸೀಮೆ ದೊಡ್ಡಮ್ಮ ಅವಳು, ಅವಳು ನಂಗೆ ಕರಿಬೇಡ ನೀನು, ನಂಗೆ ಸಿಟ್ಟಾತೋಯ್ತದೆ. ಥು, ಲೋಪರ್ ಮುಂಡೆ, ನನ್ನ ಜೀವನ ಹಾಳು ಮಾಡಕ್ಕೆ ಅಂತಾನೆ ಹುಟ್ಟಾಳವಳು, ಹಾಳಾದವಳು. ಅವಳಿಗೆ ಒಂದು ದಿವಸ ಹೋಗಿ ಸರಿಯಾಗಿ ಗ್ರಾಚಾರ ಬಿಡಿಸ್ ಬರ್ಬೇಕು. ಏನ್ ಮಾಡನೆ? ಸುಮ್ಮನೆ ಇದ್ದೀನಿ ಅಲ್ಲಿ ಕಟ್ಕೊಂಡು. ಮಮ್ಮಿ, ಇಲ್ಲಾಂದ್ರೆ ಒಂದು ಐಡಿಯಾ ಮಾಡೋಣ. ಏನ್ ಗೊತ್ತಾ? ಏನು? ಅಪ್ಪಾಜಿಗೆ ಹೆಂಗನ ಮಾಡಿ ಮೋಸ ಮಾಡಿಬಿಟ್ಟು ಆಸ್ತಿನೆಲ್ಲ ನಮ್ಮ ಹೆಸರು ಬರ್ಸ್ಕೊಂಬಿಡೋಣ ಮಮ್ಮಿ. ಇವಾಗ ಕುಡ್ದಿರೋ ಟೈಮಲ್ಲಿ ಇಲ್ಲಾಂದ್ರೆ ಮಾಟ ಮಾತ್ರ ಹಿಂದೂ ಮಾಡಿಸ್ಬಿಟ್ಟು ಆಸ್ತಿನೆಲ್ಲ ನಮ್ಮ ಹೆಸರು ಬರ್ಸ್ಕೊಂಬಿಡೋಣ ಮಮ್ಮಿ. ಒಂದು ಹೆಬ್ಬೆಟ್ಟು ಇಕ್ಸ್ಕೊಂಡ್ರೆ ಸಾಕಲ್ವಾ? ಎಲ್ಲ ಆಸ್ತಿ ನಮ್ಮ ಹೆಸರಿಗೆ ಆದಂಗೆ ಆಗುತ್ತೆ ಕಣ್ಮಮ್ಮಿ. ಏನಂತೀಯ? ಆ ಮುಂಡೆ ಮಗುಂಗ ಅವೆಲ್ಲ ಆಗ್ದಾರ ಕೆಲಸ ಬಿಡು, ಅವನ ಹತ್ರ ಇವೆಲ್ಲ ನಡೆಯಲ್ಲ. ಅಂದ್ರೂ ಹಿಂಗೆ ಮಾಡ್ಬೋದು. ನಮ್ಮ ಅತ್ತೆ ಮಾಡಿರ್ಲಿವ ಲೋಪರ್ ಮುಂಡೆ, ಹಂಗೆ ನಾವು ಮಾಡ್ಬೋದು. ಆದ್ರೆ ಹೆಂಗೆ ಮಾಡೋದು? ಇವೆಲ್ಲ ಮುಂಡೆ ಮಂಗಳ ಹತ್ರ ನಡೀತವೆ ಅಂತೀಯಾ?
ಅಯ್ಯೋ, ನಡೀತದೆ ಮಮ್ಮಿ, ಯಾಕೆ ನಡೆಯಲ್ಲ? ಈಗಿನ ಕಾಲದಲ್ಲಿ ಏನೇನು ಮಾಡ್ತಾರೆ ಗೊತ್ತಾ ಮಮ್ಮಿ? ನಿಂಗೆ ಗೊತ್ತಿಲ್ಲ. ಹೆಂಗಾದ್ರೂ ಮಾಡಿ ಮೋಸ ಮಾಡ್ಬಿಟ್ಟು ಆಸ್ತಿನೆಲ್ಲ ನಮ್ಮ ಹೆಸ್ರಿಗೆ ಬರ್ಸ್ಕೊಬಿಡೋಣ ಮಮ್ಮಿ. ಇಲ್ಲ ಅಂದ್ರೆ ಯಾರಿಗೆ ಗೊತ್ತು, ಅಪ್ಪಯ್ಯ ಅವನು ಅವನಲ್ಲ, ಅವನು ಒಬ್ನೇ ಮಗ ಅಂತ ಯಾವಾಗಲೂ ಬಾ ಅವನು ಊರಿಗೆ ಬಂದಾಗಿಂದ ಅವನ ಹೆಸರೇ ಬಡ್ಕೋತೈತೆ ಅಪ್ಪ, ಎಂಥರೋ ಶಿವು ಶಿವು ಅಂತ. ಅವನ ಹೆಸರಿಗೆಲ್ಲ ಬರ್ದ್ಬಿಟ್ರೆ ಏನು ಮಮ್ಮಿ ಮಾಡೋದು? ನನ್ನ ಬಗ್ಗೆ ಒಂಚೂರು ಅಪ್ಪಂಗೆ ಏನು ಕಾಳಜಿನೇ ಇಲ್ಲ. ಅವನಿಗೆ ಅವನ ತಂಗಿಗೆ ಬರೆದ್ರೆ ಏನು ಮಾಡೋದು ಮಮ್ಮಿ? ಅದಕ್ಕೆ ಮೋಸ ಮಾಡಿ ಆದರೂ ಆಸ್ತಿನೆಲ್ಲ ನಮ್ಮ ಹೆಸ್ರಿಗೆ ಬರ್ಸ್ಕೊಳ್ಳೋಣ ಮಮ್ಮಿ. ಯಾರ ಹತ್ರ ಏನಾದ್ರು ಪ್ಲಾನ್ ಕೇಳ್ಕೊಂಬ ಮಮ್ಮಿ. ಆಮೇಲೆ ಅದೇ ಒಂದ್ಸರಿ ಮಾಟ ಮಾತ್ರ ಮಾಡಿಸಿದ್ದಲ್ಲ, ಹಂಗೆ ಮಾಡಿಸ್ಬಿಡು ಮಮ್ಮಿ. ಅಯ್ಯೋ ಹಾಳಾದವಳೆ, ನಿಮ್ಮ ಅಪ್ಪಯ್ಯ ಯಾವಾಗ ಬನ್ನೆ? ಬಂದು ದೇವ್ ನಿಂತವ್ ನಿಂತವನಲ್ಲೇ, ಪೊಗಳ್ಬೇಕಲ್ವಾ ಅಪ್ಪಯ್ಯ ಬಂದವ್ರೆ ಅಂತ. ಎಲ್ಲ ಕೇಳಿಸ್ಕೊಂಬಿಟ್ಟ ಇವಾಗ. ಇವಾಗ ನಮ್ ಗ್ರಹಚಾರ ಬಿಡಿಸ್ತಾನೆ ಹಾಳಾದವಳೆ. ಅಯ್ಯೋ, ನಂಗೇನ್ ಮಮ್ಮಿ ಗೊತ್ತಿತ್ತು ಅಪ್ಪಯ್ಯ ಬರುತ್ತೆ ಅಂತ? ಎಲ್ಲ ಕೇಳಿಸ್ಕೊಂಡಿರ್ತಂಗಾದ್ರೆ.
ಯವ್ವ ಯವ್ವ ಯವ್ವ, ನೀವು ಸಾಮಾನ್ಯದವ್ರಲ್ಲ ಕಣ್ರಿ, ನೀವು ಸಾಮಾನ್ಯದವ್ರಲ್ಲೇ. ಥೂ, ನಿಮ್ಮ ಅಕ್ಕೆ ನಿಮ್ಮ ಜನ್ಮಕ್ಕೆ ನಾಚಿಕೆ ಆಗ್ಬೇಕು, ನಾಚಿಕೆ. ನೀ ಇದೆಯಲ್ಲ ನೀನು, ನೀ ಚಂದ್ರಿ, ಮಗಳಿಗಂತೂ ಒಳ್ಳೆ ಬುದ್ಧಿ ಕಲ್ಸಿಲ್ಲ ಬಿಡು ನೀನು, ಹಾಳಾದವಳೆ. ಏ ಗೀತಾ, ನೀನು ಯಾಕೆ ಗೊತ್ತಾ ಇನ್ನ ಅಪ್ಪನ ಮನೆಗೆ ಬಿದ್ದಿರೋದು? ಇಂಥ ಕಿತ್ತೋಗಿರೋ ಯೋಚನೆ ಮಾಡ್ಕೊಂಡು ಮಾಡ್ಕೊಂಡಿಯೇ, ಮನೆಯಾಳ ಕೆಲಸ ಮಾಡ್ಕೊಂಡು ಮನೆಯಾಳಿ ನನ್ನ ಮಗಳಾಗಕ್ಕೆ ಲಾಯಕ್ಕಿಲ್ಲ ನೀನು. ಥೂ.
ಏ ಮಾರಯ್ಯ, ಸುಮ್ಮನಿರು ನೀನು. ಅವಳಿಗೆ ಯಾಕಂಗೆ ಬೈತಿದ್ದಿ ನೀನು? ಅವಳು ಏನೋ ತಮಾಷೆಗೆ ಏನೋ ಮಾತಾಡ್ತಿದ್ಲ ಅಷ್ಟೇ. ಸುಮ್ಮನಿರು ಮರೆ ನೀನು, ಏನೇನೋ ಅನ್ಕೋಬೇಡ ನೀನು.
ಏಯ್, ಮುಚ್ಚೆ ಬಾಯಿ, ಅವಳು ಅವಳು ಕಂಡಿದ್ದೀನಿ. ನನಗೆ ಮಾಟ ಮಂತ್ರ ಮಾಡಿಸ್ತಿರೋ? ಹಾಂ, ನನ್ನ ಹತ್ರ ಕೂಡಿಸಿ ಅಬ್ಬೆಟ್ಟು ಹೊತ್ಸ್ಕೊಂಡು ಆಸ್ತಿನೆಲ್ಲ ನಿಮ್ಮ ಪಾಲು ಮಾಡ್ಕೊತಿರೋ? ನೀವು ಇಂಥವ್ರು ಅಂತ ನಂಗೆ ಚೆನ್ನಾಗಿ ಗೊತ್ತೈತೆ. ಹಾಂ, ನಾನು ನನ್ನ ಮಕ್ಕಳಿಗೆ ಏನು ಮಾಡಬೇಕು ಅದನ್ನ ಮಾಡೇ ಹೋಗೋದು ನಾನು. ನಿಮ್ಮ ಕೈಗೆ ಮಾತ್ರವೇ ಒಂದು ನಯಾ ಪೈಸಾ ಸಿಕ್ಸ್ಬಿಟ್ರೆ ಕೇಳ್ಕೊಳ್ರಿ. ಹಾಂ, ನನ್ನ ಈ ಗೀತಾ, ನೀನು ನನ್ನ ಒಂಚೂರನ ನಿನ್ನ ಮೇಲೆ ಇದ್ದಿತ್ತು, ಇವತ್ತು ನಂಗೆ ಅದು ಹೊಂಟೋಯ್ತು. ನಿಂಗೆ 1 ರೂಪಾಯಿ ಏನಾರ ಸಿಕ್ಸಿರ್ ಕೇಳ್ಕೊಂಡು ನೀನು. ನೋಡು, ಇನ್ಮೇಲೆ ನೀನು ನನ್ನ ಮನೆಗೆ ಇರಂಗಿಲ್ಲ. ಒಂದು ನಿಮಿಷದಲ್ಲಿ ಜಾಗ ಖಾಲಿ ಮಾಡಿದ್ರೆ ಸರಿ, ನಿಂಗೆ ಗಂಡನ ಮನೆಗೆ ನಡೀತಾ ಇರಬೇಕು. ಗೀತಾ, ಹೇಳ್ತಾ ಇದ್ದೀನಿ, ಇನ್ನೂ ಕೆಟ್ಟವನ್ ಮಾಡ್ಬೇಡ ನನ್ನ.
ಅಪ್ಪಾಜಿ, ನೀನು ಹಿಂಗೆ ಹೋಗು ಅಂದ್ರೆ ನಾನು ಎಲ್ಲಿಗೆ ಹೋಗ್ಲಿ ಅಪ್ಪಾಜಿ? ನಾನೆಲ್ಲೂ ಹೋಗಲ್ಲ. ತಪ್ಪಾಯ್ತು ಅಪ್ಪಾಜಿ, ಹಿಂಗೆಲ್ಲ ಮಾತಾಡಲ್ಲ ಇನ್ಯಾವತ್ತು. ಅಯ್ಯ, ನೀನು ಹೋಗು ಅಂದ್ರೆ ಅವಳು ಎಲ್ಗೋಯ್ತಾಳೆ? ಸುಮ್ ಕೂತ್ಕೊಂಡು ನೀನು. ಅವಳೇನೋ ತಮಾಷ್ಕಂಗ್ ಅಂತಿದ್ರೆ ನೀನೇನು ಹಿಂಗಾಡ್ತೀಯ ನೀನು?
ಹೇಳ್ದಷ್ಟು ಮಾಡ್ಬೇಕಷ್ಟೇ. ಇವಳು ನನ್ನ ಮನೇಲಿ ಇರಂಗಿಲ್ಲ. ನನ್ನ ಮ್ಯಾಲೆ ಇಷ್ಟೆಲ್ಲ ಯೋಚನೆ ಮಾಡ್ತಾಳಲ್ಲ ಇವಳು, ನಿಜವಾಗ್ಲೂ ನನ್ನ ಮಗಳ ಇವಳು? ಥೋ, ನಾಚಿಕೆ ಆಗ್ಬೇಕು ನಿನಗೂ ನಿನ್ನ ಮಗಳಿಗೂ. ಏಯ್, ಜಾಗ ಖಾಲಿ ಮಾಡ್ತೆ ಹೆಂಗೆ ಹೇಳು? ಗೀತಾ, ಬಟ್ಟೆ ಬೇರೆ ತುಂಬ್ಕೊಂಡು ನಡಿ ಜಲ್ದು, ಗೊತ್ತಾಯ್ತು. ನಮ್ಮ ಮನೆಗೆ ಇನ್ನೊಂದು ಒಂದು ನಿಮಿಷ ಇರಂಗಿಲ್ಲ, ನಡೀತಾರೆ ನಿನ್ನ ಗಂಡನ ಮನೆಗೆ. ನಾನು ಹೋಗ್ಲಿ ಹೋಗ್ಲಿ ಅಂತ ಸುಮ್ಮನಿದ್ರೆ ಊರಲ್ಲಿ ಜನ ಒಸಿ ಆಡ್ಕತ್ರೆ. ಮದುವೆ ಆಗಿರೋ ಹೆಣ್ಣು ಬಂದು ಮನೇಲಿದ್ದೆ ನೀನು, ನಡಿ ನಿನ್ನ ಗಂಡನ ಮನೆಗೆ.
ಇಲ್ಲ ಅಪ್ಪಾಜಿ, ನಾನು ಹೋಗಲ್ಲ. ನಾನು ಅವನ ಮನ್ಗಂತೂ ಹೋಗಲ್ಲ.